ನಮಸ್ಕಾರ ಸ್ನೇಹಿತರೆ, ನಾವು ಚಿಕ್ಕವರಿರ್ಬೇಕಾದ್ರೆ ಕಾಯಕವೇ ಕೈಲಾಸ, ಆಮೇಲೆ ನುಡಿದರೆ ಮುತ್ತಿನ ಹಾರದ ಅಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆ ಅಂತಿರಬೇಕು ಅಂತ ಈ ತರ ಎಲ್ಲ ವಚನಗಳನ್ನ ಕೇಳ್ತಿದ್ವಿ. ಸೊ ಸ್ನೇಹಿತರೆ, ಇವತ್ತು ನಾವೆಲ್ಲಿ ಬಂದಿದ್ದಪ್ಪ ಅಂತ ಹೇಳಿದ್ರೆ ಬಸವನಾಡಾಗಿರ್ತಕ್ಕಂಥ ಉತ್ತರ Karnataka ಜಿಲ್ಲೆ, ಉತ್ತರ Karnataka ದ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿಗೆ ಬಂದಿದ್ವಿ. ಸೊ ಇವತ್ತು ನಾವು ಬಸವನ ಬಾಗೇವಾಡಿಯಲ್ಲಿ ತುಂಬಾ ಪ್ರಸಿದ್ಧಿ ಹೊಂದಿರೋ ಶ್ರೀ ಬಸವೇಶ್ವರ ಅವರ ನಾಡಿನ ಬಗ್ಗೆ ನಿಮಗೆ ಎಕ್ಸ್ಪ್ಲೋರ್ ಮಾಡಕ್ ಹೋಗ್ತಿದ್ದೀನಿ. ಸೊ ನಾ ಇಲ್ಲಿ ಎಲ್ಲಿದ್ದೀನಪ್ಪ ಅಂತ ಹೇಳಿದ್ರೆ, ನೀವು ಡೈರೆಕ್ಟ್ ಈ ಕಡೆ ಬಂದು ಅಂತ ಹೇಳಿದ್ರೆ ಬಿಜಾಪುರ ಮೇನ್ ರೋಡ್, ಈ ಕಡೆಯಿಂದ ಬಂದ್ರೆ ಅಂತ ಹೇಳಿದ್ರೆ ತಾಳಿಕೋಟೆಯಿಂದ ಬರ್ಬೋದು. ಸೊ ನಾನು ನಿಮಗೆ ಫಸ್ಟ್ ಕರ್ಕೊಂಡು ಹೋಗ್ತಾ ಇರೋದು ಶ್ರೀ ಬಸವೇಶ್ವರ ಅವರು ಹುಟ್ಟಿರ್ತಕ್ಕಂಥ ಸ್ಥಳ, ಆಮೇಲೆ ಅವ್ರ ಸ್ಮಾರಕ ಅದನ್ನ ಯಾವ ರೀತಿಯಾಗಿ ಮಾರ್ಪಾಡು ಮಾಡಿದ್ದಾರೆ, ಫಸ್ಟ್ ಹೆಂಗಿತ್ತು, ಈಗ ಹೆಂಗಾಗಿದೆ, ಇದನ್ನೆಲ್ಲ ತೋರ್ಸ್ಕೊಂಡು ಹೋಗ್ತೇನೆ. ಸೊ ನೀವು ಇಲ್ಲಿ ನೋಡ್ತಿದ್ರಲ್ಲ ಸ್ನೇಹಿತರೆ, ಇದು ಶ್ರೀ ಬಸವೇಶ್ವರ ಅವರ ಒಂದು ಜನ್ಮಸ್ಥಳ, ಇದನ್ನ ಪುಣ್ಯ ಸ್ಮಾರಕ ಆಗಿ ಮಾರ್ಪಾಡನೆ ಮಾಡಿದ್ದಾರೆ. ಇದು ಬಸವ ಜನ್ಮಭೂಮಿಗೆ ಸ್ವಾಗತ ಅಂತ ಹಾಕಿದ್ದಾರೆ. ಸೊ ಈಗ ನಾವು ನೆಕ್ಸ್ಟ್ ನಾನು ನಿಮ್ಗೆ ಕರ್ಕೊಂಡು ಹೋಗ್ತೀನಿ ಒಳಗಡೆ. ಶ್ರೀ ಬಸವೇಶ್ವರ ಅವರು ಹುಟ್ಟಿದ್ದಂತ ಸ್ಥಳ ಯಾವ ರೀತಿಯಾಗಿದೆ, ಆಮೇಲೆ ಅದನ್ನ ಮುಂಚೆಗಿಂತಲೂ ಈಗ ಯಾವ ರೀತಿಯಾಗಿ ರೀಬಿಲ್ಟ್ ಮಾಡಿದ್ದಾರೆ, ಆಮೇಲೆ ರೀಟಚ್ ಕೊಟ್ಟಿದ್ದಾರೆ, ಇದನ್ನೆಲ್ಲ ನಾನು ನಿಮ್ಗೆ ತೋರಿಸ್ಕೊಂಡು ಹೋಗ್ತೀನಿ. ಸೊ ಬರೀ ನಾನು ನಿಮ್ಗೆ ನೆಕ್ಸ್ಟ್ ಆ ಸೀನಲ್ಲಿ ಸಿಗ್ತೀನಿ. ಸೊ ಸ್ನೇಹಿತರೆ, ನಾವಿವಾಗ ಬಸವ ಜನ್ಮಸ್ಥಳ ಆದಂತ ಅವರ ಸ್ಮಾರಕದ ಹತ್ರ ನಾವಿದೀವಿ. ಸೊ ಇವರ ಬಸವೇಶ್ವರ ಅವರ ಕಾಲಘಟ್ಟ ಅಂತ ತಗೊಂಡ್ರೆ ಸ್ನೇಹಿತರೆ, ಸುಮಾರು 11ನೇ ಶತಮಾನ, 11ರಿಂದ 12ನೇ ಶತಮಾನ. ಸೊ ಬಸವಣ್ಣವರು ಹುಟ್ಟಿದ್ ಬಂದು 1100 ಇಸ್ವಿಲಿ. ಆಮೇಲೆ ಅವರು ಅಷ್ಟೊಂದೇನು ದೀರ್ಘಾವಧಿ ಕಾಲ ಜೀವನ ಮಾಡಲಿಲ್ಲ, ಸುಮಾರು 64ರಿಂದ 65 ವರ್ಷ ಅವರು ಜೀವನ ಮಾಡಿದ್ರು. ಸೊ ಇವರ ಮೂಲ ತಂದೆ ಬಂದು ಮಾದರಸ, ಆಮೇಲೆ ತಾಯಿ ಬಂದು ಮಾದಲಾಂಬಿಕೆ. ಸೊ ಇವರಿಗೆ ಜ್ಯೇಷ್ಠ ಪುತ್ರನಾಗಿ ಶ್ರೀ ಬಸವೇಶ್ವರ ಅವರು ಜನ್ಮವನ್ನು ಪಡಿತಾರೆ. ಸೊ ಇಲ್ಲಿ ನೀವು ನೋಡ್ತಿರಲ್ಲ ಸ್ಟ್ರೇಟ್ ಆಗಿ, ಇದೇ ಅವರ ಬಸವ ಜನ್ಮಸ್ಥಳ, ಇದೇ ಅವ್ರದ್ದು ಸ್ಮಾರಕ ಆಗಿರ್ತೈತಿ. ಸೊ ಅದನ್ನ ರೀಬಿಲ್ಟ್ ಮಾಡಿ ಈ ರೀತಿಯಾಗಿ ಮಾಡಿದ್ದಾರೆ. ಒಳಗಡೆ ಅವ್ರದ್ದೆಲ್ಲ ಏನೇನಿದೆ ಎಲ್ಲ ಅಲ್ಲಿ ಇದೆ. ಈಗ ಹೊಸದಾಗಿ ಈ ರೀತಿಯಾಗಿ ಮಾರ್ಪಡೆ ಮಾಡಿದ್ದಾರೆ. ಸೊ ಸ್ನೇಹಿತರೆ, ನಾವೀಗ ಎಂಟ್ರೆನ್ಸ್ ಆಗೋಣ ಬರ್ರಿ. ಸೊ ಈ ರೀತಿಯಾಗಿ ನೀವು ನೋಡ್ಬೋದು, ತುಂಬಾ ದೈತ್ಯ ಆಕಾರದಲ್ಲಿದೆ. ಸೊ ಈಗ ಬಸವ ಹುಟ್ಟಿರ್ತಕ್ಕಂಥ ಒಂದು ಸ್ಥಳಕ್ಕೆ ನಾನು ನಿಮ್ಗೆ ಕರ್ಕೊಂಡು ಹೋಗ್ತಿದ್ದೀನಿ. ಅದನ್ನ ಈ ರೀತಿಯಾಗಿ ಮಾರ್ಪಡನೆ ಮಾಡಿದ್ದಾರೆ ಅವರು. ಸೊ ಇಲ್ಲಿ ನೋಡ್ಬೋದು. ಸೊ ತುಂಬಾ ಒಂದು ಅದ್ಭುತವಾಗಿ ಗಾರ್ಡನ್ ಎಲ್ಲ ಮಾಡಿದ್ದಾರೆ. ಸೊ ನೀವು ನೋಡ್ಬೋದು ಎಂಟ್ರೆನ್ಸ್ ಈ ರೀತಿಯಾಗಿದೆ. ಸೊ ಸುತ್ತ ಪಿಲ್ಲರ್ಗಳನ್ನೆಲ್ಲ ಈ ರೀತಿಯಾಗಿ ಹಾಕಿದ್ದಾರೆ ಅವರು. ಸೊ ಬಂದವ್ರಿಗೆ ವಿಶ್ರಾಂತಿ ಪಡೆಯೋಕೆ ಕೂಡ ತುಂಬ ಚೆನ್ನಾಗಿದೆ. ಸೊ ಈಗ ನಾವು ಎಂಟ್ರೆನ್ಸ್ ಆಗೋಣ. ಎಂಟ್ರೆನ್ಸ್ ಒಳಗಡೆ ನಮ್ಗೆ ಈ ರೀತಿಯಾಗಿ ಇದು ಹಾಕಿದ್ದಾರೆ, ಇದನ್ನ ಸೈಡ್ ಮಾಡ್ಕೊಂಡು ಹೋಗೋಣ. ಸೊ ನಾನು ಬಂದಿಲ್ಲ, ಫಸ್ಟ್ ಟೈಮ್ ಬಂದಿರೋದು. ಸೊ ಓಹೋ ಹೋ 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 ಸ್ನೇಹಿತರೆ, ಇದು ನೋಡ್ರಿ ಎಷ್ಟು ಬೃಹತ್ತಾಗಿ ಕಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ನಾನು ಫಸ್ಟ್ ಟೈಮ್ ಬಂದಿರೋದು ಇಲ್ಲಿ. ನಾನು ಫಸ್ಟ್ ಟೈಮ್ ಬಂದಿರೋದು. ಅಪ್ಪಾ, ಸಿಕ್ಕಾಪಟ್ಟೆ ದೊಡ್ಡದಾಗಿದೆ ಸ್ನೇಹಿತರೆ. ನಾನು ಈ ಥರ ಅಂದ್ಕೊಂಡಿರಲಿಲ್ಲ. ಈ ಥರ ಆಗಿ ನಮ್ಮ ಉತ್ತರ Karnataka ದಲ್ಲೂ ಒಂದು ಈ ಥರ ಅಂತ ಸ್ಥಳ ಇದೆ ಅಂತ ಹೇಳ್ಬಿಟ್ಟು ಒಂದು ವಚನ ಪಿತಾಮಹ ಅವರು ಅವರೊಂದು ಜೀವನ ಚರಿತ್ರೆ ಇಟ್ಕೊಂಡು ಈ ರೀತಿಯಾಗಿ ಮಾಡಿದ್ರೆ ಅಂತ ಹೇಳಿದ್ರೆ ತುಂಬ ಮೆಚ್ಚಬೇಕಾಗಿದ್ದಂಥ ವಿಷಯ ಇದು. ಸೊ ಇಲ್ಲಿ ನೋಡ್ಬೋದು. ಸೊ ಇದು ಈ ಚಿತ್ರ ನಿಮಗೆ ನೋಡಿದ್ರೆ ಏನಿಸ್ತದೆ ಅಂತ ಹೇಳಿದ್ರೆ ಸ್ನೇಹಿತರೆ, ಅವ್ರು ಅಲ್ಲೇನು ಕೂತಿರಲ್ಲ ಅವರು ಮಾದಲಾಂಬಿಕೆ ಅಂತ ಹೇಳಿದ್ರೆ ಬಸವಣ್ಣ ಅವರ ತಾಯಿ. ಆಮೇಲೆ ಅವರ ಮಡ್ಲಲ್ಲಿ ಏನಿದ್ದಾರೆ ಅವರು ಬಸವಣ್ಣವರು. ಸೊ ಅಲ್ಲಿ ನೀವು ಏನು ತೊಟ್ಲನ್ನು ನೋಡ್ತಿದಾರಲ್ಲ, ಆ ತೊಟ್ಲಲ್ಲಿ ಬಸವಣ್ಣವ್ರನ್ನ ಆಡಿಸಿ ಆಮೇಲೆ ಅಲ್ಲೇ ಅವರು ನಾಮಕರಣ ಮಾಡಿದ ಅನ್ನೋ ಒಂದು ಚರಿತ್ರೆ ಇತಿಹಾಸ ಕೂಡ ಇದೆ. ಸೊ ನೀವೆಲ್ಲ ಇಲ್ಲಿ ನೋಡ್ತಿದ್ರಲ್ಲ, ಇದೇ ಸ್ಥಳದಲ್ಲಿ ಬಸವಣ್ಣವ್ರನ್ನ ಲಾಲನೆ ಪಾಲನೆ ಅವ್ರ ತಾಯಿಯಾದಂಥ ಮಾದಲಾಂಬಿಕೆಯವರು ಮಾಡ್ತಿದ್ರು. ಸೊ ನೀವಿಲ್ಲಿ ನೋಡ್ಬೋದು, ತಾಯಿ ಮಾದಲಾಂಬಿಕೆ ನವಜಾತ ಶಿಶು ಬಸವನನ್ನು ಪತಿ ಮಾದಿರಾಜನ ಸಮ್ಮುಖದಲ್ಲಿ ಇದೇ ಸ್ಥಳದಲ್ಲಿದ್ದ ಅವರ ಸ್ವಗೃಹದಲ್ಲಿ ಮನೆತನದ ಗುರುಗಳಿಗೆ ತೋರಿಸಿ ಆಶೀರ್ವಾದ ಪಡೆಯೋದು. ಸೊ ಇವರು ಅವ್ರ ಗುರುಗಳಾಗಿರ್ತಾರೆ, ಅವ್ರ ಕಡೆಯಿಂದನೇ ಆಶೀರ್ವಾದನ ಕೂಡ ಪಡಿಸ್ತಾರೆ ಅವರು. ಐತಿಹಾಸಿಕ ಪೌರಾಣಿಕ ಪುರಾವೆಗಳ ಅನುಸಾರ ಬಸವಣ್ಣನವರು ಅತ್ಯಂತ ಶುಭ ದಿನವಾದ ಅಕ್ಷಯ ತೃತೀಯದಂದು ಜನ್ಮ ನೀಡ್ತಾರೆ. ಸೊ ಅವರ ತಾಯಿಯವರು ಅಕ್ಷಯ ತೃತೀಯ ಅನ್ನೋ ಒಂದು ನಕ್ಷತ್ರ ಟೈಮಲ್ಲಿ ಅವರು ಇದನ್ನು ಕೂಡ ಜನ್ಮ ಕೂಡ ನೀಡ್ತಾರೆ. ಸೊ ನೀವು ನೋಡ್ಬೋದು ಇಲ್ಲಿ ಯಾವ ರೀತಿಯಾಗಿ ಒಂದು ಕೆತ್ತನೆ ಕೂಡ ಮಾಡಿದ್ದಾರೆ. ತನ್ನ ಶಿಲ್ಪಿ ತನ್ನ ಕಲೆಯನ್ನು ಯಾವ ರೀತಿಯಾಗಿ ಜನರಿಗೆ ತೋರಿಸೋ ಒಂದು ಪ್ರಯತ್ನ ಕೂಡ ಮಾಡಿದ್ದಾನೆ, ನೀವು ಇಲ್ಲಿ ನೋಡ್ಬೋದು. ಸೊ ಬಸವಣ್ಣವರ ಜೀವನದಲ್ಲಿ ಕೆಲವು ಘಟನೆಗಳು ಯಾವ ರೀತಿಯಾಗಿ ಪರಿಣಾಮ ಬೀಳ್ದು, ಯಾವ್ಯಾವ ಒಂದು ಕಠಿಣ ಆಮೇಲೆ ತುಂಬ ಇನ್ಸ್ಪೈರ್ ಆಗುವಂಥ ಯಾವ್ಯಾವ ಇದಿದೆಯಲ್ಲ ಘಟನೆಗಳು, ಅದನ್ನೆಲ್ಲ ಇಲ್ಲಿ ಚಿತ್ರೀಕರಣವಾಗಿ ತೋರಿಸಿ ಜನರಿಗೆ ಒಂದೊಂದು ಅವ್ರ ಮುಂದಿಡುವ ಒಂದು ಪ್ರಯತ್ನ ಕೂಡ ಮಾಡಿದ್ದಾರೆ. ಸೊ ನೀವು ಇಲ್ಲಿ ನೋಡ್ಬೋದು. ಸೊ ಇದೇ ಅವ್ರ ತೊಟ್ಲು. ಇದೇ ತೊಟ್ಲಲ್ಲಿ ಬಸವಣ್ಣವ್ರನ್ನ ಹಾಕಿ ಅಂದರೆ ಲಾಲನೆ ಪಾಲನೆ ಮಾಡ್ತಿದ್ರು. ಸೊ ನೀವು ಇಲ್ಲಿ ನೋಡ್ಬೋದು, ಕ್ರಾಂತಿಕಾರಿ ವಿಚಾರ ಹಾಗೂ ನಡತೆಗಳಿಗಾಗಿ ಸ್ಥಳೀಯರಿಂದ ಬಹಿಷ್ಕೃತಗೊಂಡ ಬಾಲಕ ಬಸವನು ಸ್ವಇಚ್ಛೆಯಿಂದ ಅಗ್ರಹಾರವನ್ನು ತೊರೆದು ಕೂಡಲ ಸಂಗಮದತ್ತ ಹೋಗುತ್ತಿರುವುದು. ಸೊ ಇಲ್ಲಿ ಬಸವಣ್ಣವರು ನಿಮಗೇನಲ್ಲಿ ಕಾಣ್ತಿದೆಯಲ್ಲ, ಅದು ಕೂಡಲ ಸಂಗಮ, ಕೂಡಲ ಸಂಗಮದ ಕಡೆ ಹೋಗ್ತಿದ್ದಾರೆ ಅವರು. ಸೊ ನೀವಿಲ್ಲಿ ನೋಡ್ಬೋದು, ಸುಪ್ರಸಿದ್ಧ ಕೂಡಲ ಸಂಗಮೇಶ್ವರ ದೇವಸ್ಥಾನದಲ್ಲಿ ಬಾಲಕ ಬಸವ ಅಲ್ಲಿನ ಗುರುವರೇಣ್ಯರ ದರ್ಶನ ಪಡೆಯುತ್ತಾರೆ. ಸೊ ಅಲ್ಲಿಂದ ಏನು ಅವ್ರು ಬಿಟ್ಟು ಹೋಗ್ತಾರೆ, ಕೂಡಲ ಸಂಗಮದತ್ತ ಹೋಗ್ತಾರೆ. ಅಲ್ಲಿ ಕೂಡಲ ಸಂಗಮದಲ್ಲಿ ಬಂದ ತಕ್ಷಣ ಸಂಗಮನಾಥೇಶ್ವರ ಅವರ ದೇವಸ್ಥಾನದಲ್ಲಿ ಗುರುಗಳು ಹಿರಿಯರು ಯಾರು ಇರ್ತಾರಲ್ಲ ಅವ್ರ ಹತ್ರ ಒಂದು ದರ್ಶನ ಮತ್ತು ಆಶೀರ್ವಾದ ಕೂಡ ಪಡ್ಕೋತಾರೆ ಅವರು. ಸೊ ಅಲ್ಲಿಂದ ಏನು ಕೂಡಲ ಸಂಗಮದಿಂದ ಬರ್ತಾರಲ್ಲ, ಅಲ್ಲಿಂದನೇ ಅವ್ರ ಜೀವನನೇ ಚೇಂಜ್ ಆಗುತ್ತೆ. ಸೊ ಅಲ್ಲಿಂದ ಚೇಂಜ್ ಆದ ತಕ್ಷಣ ಬೇರೆ ಬೇರೆಯವರಿಂದ ಅವ್ರ ಇದು ಹೇಳ್ತಾರಲ್ಲ ಫಾಲೋವರ್ಸ್, ಅವ್ರು ಏನೇನು ಇದು ಹೇಳ್ತಾರಲ್ಲ ತತ್ವಗಳು, ಅದನ್ನೆಲ್ಲ ಕಲ್ತ್ಕೊಂಡು ನಮಗೆ ಬಸವಣ್ಣವರು ಈ ರೀತಿಯಾಗಿ ಸಿಗ್ತಾರೆ. ಫಸ್ಟ್ ಚಿಕ್ಕ ಮಗುವಾಗಿದ್ದ ಬಸವಣ್ಣವರು ಆ ರೀತಿಯಿಂದ ಅವ್ರ ಜೀವನ ಚರಿತ್ರೆ ಎಲ್ಲ ನೀವು ನೋಡ್ಬೋದು. ಹಿಂಗೆ ಸಾಲ ತೋರ್ಸ್ಕೊಂಬಂದಲ್ಲ ನಾನು, ಅದನ್ನೆಲ್ಲ ತಿಳ್ಕೊಂಬಂದು ಬಂದು ಸೊ ಪುಟ್ಟ ಬಾಲಕನಾಗಿದ್ದ ಅವು ಸ್ವಾಮಿಗಳು ಬಸವೇಶ್ವರವರು ಈಗೇನು ನಾವು ಜಗತ್ ಪ್ರಸಿದ್ಧಿಯಾಗಿ ಬಸವೇಶ್ವರ ಮಹಾರಾಜ ಅಂತ ನಾವೇನು ಕರಿತೀವಿ, ನಮ್ಮ ಲಂಡನ್ನಲ್ಲಿ ಸಿಂಗಾಪುರಲ್ಲಿ ಅವ್ರದ್ದೇನು ಮೂರ್ತಿ ಇದೆಯಲ್ಲ, ಅವರು ನಮ್ಗೆ ಈ ರೀತಿಯಾಗಿ ಕಾಣಿಸ್ತಾರೆ, ನೀವು ನೋಡ್ಬೋದು. ಸೊ ನೆಕ್ಸ್ಟ್ ಈ ಕಡೆ ಬಂದ್ರಿ ಅಂತ ಹೇಳಿದ್ರೆ ಕೂಡಲ ಸಂಗಮದಲ್ಲಿ ಅವರ ವ್ಯಾಸಂಗ ಮುಗಿಸಿ ಪ್ರೌಢಾವಸ್ಥೆಗೆ ಬಂದಾಗ ಅವರು ಗುರುಹಿರಿಯರಿಂದ ಅವರು ಒಂದು ಆಶೀರ್ವಾದನ ಪಡ್ಕೊಳ್ಳೋಂಥ ಒಂದು ಸ್ಥಳ ಇದು. ಸೊ ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ಮೇಲ್ಗಡೆ ಕಿಟಕಿ ಆಮೇಲೆ ಇದೆಲ್ಲ ಹಾಕಿದ್ದಾರೆ. ಬಹುಶಃ ಅಲ್ಲಿ ಹೋಗ್ಬೋದು ಅನ್ಸುತ್ತೆ, ಅದಕ್ಕೆ ಆ ಥರ ಕಿಟಕಿ ಆಮೇಲೆ ಗ್ರಿಲ್ಗಳೆಲ್ಲ ಹಾಕಿದ್ದಾರೆ. ಸೊ ನೀವು ಇಲ್ಲಿ ನೋಡ್ಬೋದು, ನಾನು ಇನ್ನೊಂದು ಇಲ್ಲಿ ದೂರಿಂದ ತೋರಿಸ್ತೀನಿ ನಿಮಗೆ ಯಾವ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ನೋಡ್ರಿ ಎಷ್ಟು ಹೈಟ್ ಆಗಿದೆ, ಸಿಕ್ಕಾಪಟ್ಟೆ ಹೈಟ್ ಇದೆ. ಇಲ್ಲಿ ಬಂದ್ರಿ ಅಂತ ಹೇಳಿದ್ರೆ ಪಿನ್ ಡ್ರಾಪ್ ಸೈಲೆನ್ಸ್ ಐತಿ, ಪಿನ್ ಡ್ರಾಪ್ ಸೈಲೆನ್ಸ್ ಕೇಳಿಸ್ತು ಅಂತ ಅನ್ಕೋತೀನಿ. ಸೊ ಈ ಒಂದು ಟೋಟಲ್ ಆಗಿ ಈ ಒಂದು ಚಿತ್ರೀಕರಣ, ಈ ಒಂದು ಸ್ಥಳ ಬಂದು ಸೊ ಬಸವೇಶ್ವರವರು ಹುಟ್ಟಿದಂಥ ಸ್ಥಳ. ಆಮೇಲೆ ಅವಾಗೇ ಈ ರೀತಿ ಇತ್ತು ಅಂತ ನಾನು ಹೇಳ್ತಾ ಇಲ್ಲ. ಸೊ ಹುಟ್ಟಿದಂಥ ಸ್ಥಳ ಇದೆ, ಅದನ್ನೆಲ್ಲ ಗುರುತಲ್ಲಿ ಇಟ್ಕೊಂಡು ಮುಂದೆ ಬಂದಂಥ ಪೀಳಿಗೆ ಅವರು ಇದ್ದಿದ್ದು 11ನೇ ಶತಮಾನ, ಈಗ 21ನೇ ಶತಮಾನ. ಇಷ್ಟು ಹತ್ತು ಶತಮಾನಗಳ ಡಿಫ್ರೆನ್ಸ್ ಒಳಗಡೆ ಈ ರೀತಿಯಾಗಿ ಒಂದು ಬೃಹತ್ತಾದ ಒಂದು ಕಟ್ಟಡವನ್ನು ಕಟ್ಟಿದ್ದಾರೆ, ನೀವೆಲ್ಲ ನೋಡ್ಬೋದು. ಸೊ ಯಾಕೆ ಇವರಿಗೆ ಇಷ್ಟೊಂದೆಲ್ಲ ಯಾಕಪ್ಪ ಅಂತ ಹೇಳಿದ್ರೆ, ಅವ್ರು ತಿಳಿಸ್ಕೊಟ್ಟಂಥ ಧರ್ಮ ವಿದ್ಯೆಗಳು, ಆಮೇಲೆ ತತ್ವಗಳು, ಜೀವನದಲ್ಲಿ ಯಾವ ರೀತಿ ಇರಬೇಕು, ಮನುಷ್ಯ ಯಾವ ರೀತಿ ಇರಬೇಕು, ಆಮೇಲೆ ಅನ್ಯಾಯದ ವಿರುದ್ಧ ಯಾವ ರೀತಿ ಹೋರಾಡಬೇಕು, ಅಕ್ರಮದ ವಿರುದ್ಧ ಯಾವ ರೀತಿ ಹೋರಾಡಬೇಕು, ನ್ಯಾಯ, ಆಮೇಲೆ ನಿಷ್ಠೆ, ಆಮೇಲೆ ಈ ಥರದ ತತ್ವಗಳನ್ನ ಇಟ್ಕೊಂಡು ಜೀವನ ಹೆಂಗೆ ಮಾಡ್ಬೇಕಂತ ಹೇಳ್ಕೊಟ್ರು. ಸೊ ಇಂಥವ್ರು ಈ ಸಮಾಜದಲ್ಲಿ ಸಮಾಜ ಉದ್ಧಾರಕರಾಗಿ ಬಂದಿರೋದು. ಆಮೇಲೆ ನಮ್ಮ ದಕ್ಷಿಣ ಭಾರತದಲ್ಲಿ ಒಂದು ಮಹಿಳೆಯರ ಸಬಲೀಕರಣ ಒಂದು ಚಳುವಳಿ ಕೂಡ ಇರುತ್ತೆ, ಅಲ್ಲೂ ಕೂಡ ಇವ್ರದ್ದು ಒಂದು ಪಾತ್ರ ಮುಖ್ಯವಾಗಿರುತ್ತೆ. ಆಮೇಲೆ ನಮ್ಮ ಬೀದರಲ್ಲಿ ಬಸವ ಕಲ್ಯಾಣದಲ್ಲೂ ಒಂದು ಅನುಭವ ಮಂಟಪ ಓಪನ್ ಮಾಡಿದ್ರು, ಅಲ್ಲೂ ಕೂಡ ಇವ್ರದ್ದೊಂದು ದೊಡ್ಡ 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 ಮಟ್ಟಿಗೆ ಒಂದು ಕೊಡುಗೆ ಕೂಡ ಇದೆ. ಧಾರ್ಮಿಕ ಸುಧಾರಣೆ ಆಗಿರ್ಬೋದು, ಈ ಥರ ತುಂಬ ಸುಧಾರಣೆಗಳಲ್ಲಿ ಇವ್ರದ್ದೊಂದು ನಮ್ಮ ಬಸವಣ್ಣವ್ರದ್ದೊಂದು ತುಂಬ ಪ್ರಾಮುಖ್ಯತೆ ಇದೆ, ತುಂಬ ಒಂದು ದೊಡ್ಡ ರೋಲ್ ಇದೆ. ಅದಕ್ಕೆ ಅವ್ರನ್ನೆಲ್ಲ ಇಷ್ಟು ಗೌರವದಿಂದ ಇಷ್ಟೆಲ್ಲ ಇದೆ. ಸೊ ನಾವೀಗ ಬಂದಿರುವಂಥ ಸ್ಥಳ ಬಂದು ಇವ್ರದ್ದು ಹುಟ್ಟಿರ್ತಕ್ಕಂಥ ಸ್ಥಳ ಅಷ್ಟೇ. ಮುಖ್ಯ ದೇವಾಲಯ ನಾನು ನಿಮ್ಗೆ ಆ ಕಡೆ ಇದೆ, ಆ ಕಡೆ ಕರ್ಕೊಂಡು ಹೋಗ್ತೀನಿ. ಸೊ ನೀವು ನೋಡ್ಬೋದು ಇಲ್ಲಿದೆ. ಸೊ ಬರೀ ನಿಮಗೆ ಕರ್ಕೊಂಡು ಹೋಗ್ತೀನಿ ನೆಕ್ಸ್ಟ್ ಅವರು ದೇವಸ್ಥಾನಕ್ಕೆ.